ಸರ್, ಕೈ ಕೈ.
vijayapura ನಗರದಲ್ಲಿ ಕಳ್ಳತನ ಆದ ಒಂದು ವೆಹಿಕಲನ್ನು ಪತ್ತೆ ಹಚ್ಚುವುದರಲ್ಲಿ ಗೋಲ್ ಗುಂಬಜ್ police ಠಾಣೆಯ ಸಿಬ್ಬಂದಿ, ಕ್ರೈಮ್ PSI ಅವರು ನೇತೃತ್ವದಲ್ಲಿರುವಂಥ ಸಿಬ್ಬಂದಿ ಅವರು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಇದರಲ್ಲಿ ದಿನಾಂಕ 14ರಂದು ಬೆಳಗಿನ ಜಾವ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೊಲೆರೋ ಸಿಂದಗಿ ನಾಕಾದಿಂದ ಹೊರಗಡೆ ಬರ್ತಾ ಇರ್ತದೆ. ಆವಾಗ ಸಂಶಯಪಟ್ಟು ನಮ್ಮವರು ಅದನ್ನು ನಿಲ್ಲಿಸ್ತಾರೆ. ಪೊಲೀಸರು ನಿಲ್ಲಿಸಿದಾಗ ಅಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಯತ್ನಿಸಿದಾಗ ಹಿಂಬಾಲಿಸಿ ಅವನಿಗೆ ಹಿಡಿಯಲಾಗಿ ಅವನು ಯಾಸೀನ್ ಅಲಿಯಾಸ್ ಮೊಹಮ್ಮದ್ ಯಾಸೀನ್, 24 ವರ್ಷ ವಯಸ್ಸು, ಇವರು BIJAPUR ಶಹರದವನು. ಇವನು ಈ ವೆಹಿಕಲನ್ನು, ಬೊಲೆರೋ ವಾಹನವನ್ನು ಕಳ್ಳತನ ಮಾಡಿಕೊಂಡು ಹೋದ ಬಗ್ಗೆ ಆಮೇಲೆ ಒಪ್ಕೊಂಡಿರ್ತಾನೆ. ಇದರಲ್ಲಿ ಈ ಸಂದರ್ಭದಲ್ಲಿ ಗೋಲ್ ಗುಂಬಜ್ police ಠಾಣೆಯಲ್ಲಿ 6 ಫೆಬ್ರವರಿ 6ನೇ ತಾರೀಕು, ಈ ತಿಂಗಳಲ್ಲಿ 6ನೇ ತಾರೀಕರಂದು ಒಂದು ಪ್ರಕರಣ, ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಮತ್ತು ಈ ವಾಹನವು ಡಿಸೆಂಬರ್ 23ರಲ್ಲಿ ಕಳ್ಳತನ ಆಗಿರುತ್ತದೆ. ಮತ್ತು ಇವನಿಗೆ ಇನ್ನೂ ಆಳವಾಗಿ ವಿಚಾರಣೆ ಮಾಡಿದಾಗ ಇನ್ನೂ ಕೆಲವು ಅಫೆನ್ಸಸ್ನು ಸಹ ಅವನು ಒಪ್ಕೊಂಡಿರ್ತಾನೆ. ಅದರಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ car ಮತ್ತು ಒಂದು TUV, Mahindra TUV 300 ಗಾಡಿ, ಈ ಎರಡು ಗಾಡಿಯನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ.
TUV
ಇದರಲ್ಲಿ ಇನ್ನೊಂದು ಗಾಡಿ ಸ್ವಿಫ್ಟ್ ಡಿಸೈರ್ ಗಾಡಿ ಐಗಳಿ police ಠಾಣೆ, ಬೆಳಗಾವಿ ಅಲ್ಲಿ ಬರುತ್ತದೆ. ಮತ್ತು ಇನ್ನೊಂದು TU ಗಾಡಿ ಜಲ್ನಗರ್ police ಠಾಣೆಯಲ್ಲಿ ಆಗಿರುವ ಕೇಸ್ ಇದು. ಒಟ್ಟು 3 ಗಾಡಿಗಳನ್ನು ಈ ವ್ಯಕ್ತಿಯಿಂದ, ಈ ಆರೋಪಿಯಿಂದ ವಶಕ್ಕೆ ಪಡೆಯಲಾಗಿದೆ. ಮತ್ತು ಈಗಾಗಲೇ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಟೀಮನ್ನು ಸಹ ನಾವು ಬಹುಮಾನವನ್ನು ಘೋಷಿಸಿದ್ದೀವಿ.
ಸರ್, ಎಷ್ಟು ಮೌಲ್ಯದ ಇತ್ತು?
ಒಟ್ಟು 3 ವೆಹಿಕಲ್ ಅಂದಾಜು ಕಿಮ್ಮತ್ತು 15 ಲಕ್ಷ ಅಷ್ಟು ಆಗುತ್ತೆ.
ಸರ್, ಅವ ಒಬ್ಬನೇ ಮಾಡ್ಯಾನ ಮತ್ತು ಯಾರು ಇದ್ದ ಸರ್ ಅವನು?
ಒಬ್ಬನೇ ಮಾಡಿದ್ದು, ಒಬ್ಬನೇ ಆರೋಪಿ. ಮತ್ತು ಇದರಲ್ಲಿ FIR ಸಹ ಸ್ವಲ್ಪ ಲೇಟಾಗಿ ದಾಖಲಾಗಿರುತ್ತದೆ. ಡಿಸೆಂಬರಲ್ಲಿ ಆದ ಘಟನೆ ವ್ಯಕ್ತಿ ಬಂದು ಫೆಬ್ರವರಿಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ನಾವು ಈ ಕೂಡಲೇ ಅದನ್ನು FIR ಮಾಡಿದ್ದೀವಿ. ಮತ್ತು ಈ ರೀತಿ ಚೆಕಿಂಗ್ ಮಾಡುವಾಗ ಈ ರೀತಿ ಸಿಕ್ಕಿದೆ.
ಸರ್, ಅದು ಮೂರು ಗಾಡಿ vijayapura ದಿಂದ ಇದೆ ಸರ್, ಲೋಕಲ್ ಇದೆ ಸರ್?
ಒಂದು ಎರಡು ಗಾಡಿ ಲೋಕಲ್ ಮತ್ತು ಇನ್ನೊಂದು ಐಗಳಿ police ಠಾಣೆ ಬೆಳಗಾವಿ ವ್ಯಾಪ್ತಿಯಲ್ಲಿ ಬರುತ್ತದೆ.